Hi.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ವಿಲ್ಲಾಲಿ ವೀರನೇ ವೀರಮಣಿ ಕಂಠನೇ ಶರಣ ದೇವಿ ಶರಣ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನನ್ನ ಮಗ ಶಬರಿಮಲೆಗೆ ಹೋಗ್ತಾವ್ರೆ. ಅಂದರೆ ಇವತ್ತು ಸೋಮವಾರ ಇಡ್ಮುಡಿ ಇರೋದು. ಇವತ್ತು ಎಲ್ಲ ರೆಡಿಯಾಗಿ ಇವತ್ತು ಹೋಗ್ತಾ ಇದ್ದೀವಿ. ಇವಾಗ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ಮನೇಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊತಾವ್ರೆ ಎಲ್ಲರೂ.
ದೇವ್ರ ಮನೇಲೆಲ್ಲ ಹಳೆ ಹೂವು ಎಲ್ಲ ತೆಗೆದು ಹೊಸ ಹೂವು ಹಾಕಿ ಅಲಂಕಾರ ಅಂದರೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾವ್ರೆ. ಇನ್ನು ಪೂಜೆಗೆ ರೆಡಿ ಆಗ್ತಾ ಇದ್ದಂಗೆ ಪೂಜೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಎಲ್ಲ ಹಳೆ ಹೂವು ತೆಗೆದ್ಬಿಡ್ತೀವಿ. ದಿವಸ ಡೈಲಿ ಅಷ್ಟೇ ಹಳೆ ಹೂವಲ್ಲಿ ನಾವೇನು ಪೂಜೆ ಮಾಡೋಕೆ ಹೋಗಲ್ಲ. ಹೂವು ತೆಗೆದು ಹೂವು ಹಾಕಿ ಪೂಜೆ ಮಾಡ್ತೀವಿ. ನಾನು ಕಿಚನಲ್ಲಿ ಸಾಗು ಮಾಡ್ಕೊತಾ ಇದ್ದೆ. ಇಡ್ಲಿ ಚಟ್ನಿಗೆ ಸಾಗು, ಆಲೂಗಡ್ಡೆ ಸಾಗು, ಬಾಂಬೆ ಸಾಗು ಅಂತೀವಿ, ಸಾಗು ಮಾಡ್ಕೊತಾ ಇದ್ದೆ. ಕುಕ್ಕರ್ಗೆ ಆಲೂಗಡ್ಡೆ ಇಕ್ಕಿ ಇವಾಗ ಸಾಗುಗೆಲ್ಲ ರೆಡಿ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಬೇಕು. ಎಲ್ಲ ಇಡ್ಲಿ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡಿದ್ದೀವಿ. ಚಟ್ನಿ ಎಲ್ಲ ರೆಡಿ ಆಗೈತೆ. ಸಾಗು ಒಂದಾಗಿದ ತಕ್ಷಣವೇ ಪೂಜೆಗೆಲ್ಲ ನಮ್ಮ ಯಜಮಾನ್ರು ರೆಡಿ ಮಾಡ್ಕೊತಾ ಇದ್ರು. ಪೂಜೆಗೆಲ್ಲ ರೆಡಿ ಆಗ್ತಾ ಇದ್ದಂಗೆ ಪೂಜೆಗೆ ರೆಡಿ ಆಗ್ತಾ ಇದ್ದಂಗೆ ಪೂಜೆ ಮಾಡಬೇಕು. ನಾನಿಲ್ಲಿ ವಾಯ್ಸ್ ಕೊಟ್ಕೊಂಡು ಮಾತಾಡ್ತಾ ಇದ್ರೆ ನನ್ನ ಮಗ ನಗ್ತಾ ಇದ್ದ, ಅದಕ್ಕೋಸ್ಕರ ನನಗೆ ನಗು ಅಂತ.
ಇವಾಗ ನಾನು ಸಾಗುಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಇನ್ನೇನು ಸಾಗು ಆಗ್ತೈತೆ. ಆಲೂಗಡ್ಡೆಗೆ ಬಾಯ್ಲ್ ಮಾಡೋಕೆ ಇಕ್ಕಿದ್ದೀನಿ. ಇನ್ನೇನು ಸಾಗು ಮಾಡ್ಕೊಂಬಿಡ್ಬೇಕು. ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾವ್ರೆ. ನಾವಿನ್ನ ತಟ್ಟೆ ಇಡ್ಲಿ ಚಟ್ನಿ ಸಾಗು. ನಮ್ಮ ಆಂಟಿಯವ್ರು ಬಂದು ಪಲಾವ್ ಮಾಡ್ಕೊಂಬರ್ತಾವ್ರೆ. ನಮ್ಮ ತಾಯಿಯವ್ರು ಬಂದು ಪೊಂಗಲ್ ಮಾಡ್ಕೊಂಬರ್ತಾವ್ರೆ. ಇವತ್ತು ಇಡ್ಮುಡಿ ಆಗಿದ ತಕ್ಷಣನೇ ಟಿಫನ್ ಮಾಡ್ಕೊಂಡು ಅವರು ಶಬರಿಮಲೆಗೆ ಹೋಗ್ತಾರೆ. ಮಿನಿಮಮ್ ಒಂದು 4 to 5 days ಆಗುತ್ತೆ. ಅವರು ಶಬರಿಮಲೆಗೆ ಹೋಗ್ತಾರೆ ದೊಡ್ಡ ಪಾದಕ್ಕೆ. ನಮ್ಮ ತಮ್ಮ ಅವರಿಬ್ರು, ನನ್ನ ಮಗ ಇನ್ನಿಬ್ರು ಹೋಗ್ತಾವ್ರೆ. ಟೋಟಲ್ 5 ಜನ ಕಾರಲ್ಲಿ ಹೋಗ್ತಾ ಇರೋದು. ಇವತ್ತು ಬಂದು 7:30, 7, 9 ಗಂಟೆಗೆ, ನಾವು 7:15 ಹೋಗ್ತೀವಿ. 7:15 ಬಿಟ್ರೆ 9 ಗಂಟೆಗೆ ಇರುಮುಡಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಅವರು ಇವತ್ತು ಶಬರಿಮಲೆಗೆ ಹೋಗ್ತಾರೆ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ಚೆಂಬು ನೀರು ಇರ್ಬೇಕು. ಪಾಲು ಸದ್ಯದ ಎತ್ಕೊಂಡು వచ్చేదా? రాత్రి పాలు పొద్దున అర్థం కాల్చింది.
ಗಂಧ ಇಲ್ಲಪ್ಪ.
ಗಂಧ ಅಪ್ಪ ಎತ್ಕೊಂಡ ಮೀರಾ.
ಸಾಗು ಬಂದು ಕಂಪ್ಲೀಟ್ ರೆಡಿ ಆಯಿತು. ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕ್ಕೊಬೇಕು. ಸಾಗು ಬಂದು ದೊಡ್ಡ ಬಾಣಲಿಯಲ್ಲಿ ಮಾಡ್ಕೊಂಡಿರೋದು, ನೋಡೋಕೆ ಚಿಕ್ಕದಾಗೈತೆ, ತುಂಬ ಜಾಸ್ತಿನೇ ಮಾಡ್ಕೊಂಡಿದ್ದೀವಿ. ಸಾಗು ರೆಡಿ ಆಯಿತು. ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ.
ನಿಧಾನಕ್ಕೆ ಮಾಡು. ಶರಣಮಯ್ಯಪ್ಪ ಶರಣಮಪ್ಪ ಶರಣಮಯ್ಯಪ್ಪ. ಅಯ್ಯಪ್ಪ ತಿಂದಕ ತೋಂ ತೋಂ, ಅಯ್ಯಪ್ಪ ತಿಂದಕ ತೋಂ ತೋಂ, ಸ್ವಾಮಿ ತಿಂದಕ ತೋಂ ತೋಂ, ಶರಣಮಯ್ಯಪ್ಪ.
ಪೂಜೆ ಎಲ್ಲ ಆಯಿತು. ಇವಾಗ ದೇವ್ರಿಗೆ ಮುಡುಪು ತೆಗ್ದಿಕ್ತೀವಿ. ಅಂದರೆ ಮನೆ ದೇವ್ರಿಗೆ ಚೌಡಮ್ಮನಿಗೆ ಮುಡುಪು ತೆಗ್ದಿಕ್ಬಿಟ್ಟು ಪೂಜೆ ಮಾಡಿ ದೊಡ್ಡವರ ಆಶೀರ್ವಾದ ಎಲ್ಲ ತೊಗೊಂಡ್ರು. ಅಂದರೆ ತಾತಂದು ತಂದೆ ತಾಯಿ ಆಶೀರ್ವಾದ ತೊಗೊಂಡು ಇವಾಗ ಮಹಾಮಂಗಳಾರತಿ ಮಾಡಿ ಇವಾಗ ಹೋಗ್ಬೇಕು.
ನಾನೇನು ಹೋಗ್ತಾ ಇದ್ದೀನಿ,
ಒಳ್ಳೇದ್ ಮಾಡಪ್ಪ,
ಏನು ಅಂತ ಅರ್ಕೆ ಮಾಡ್ಕೊ ಬರ್ತೀವಿ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಶರಣಮಯ್ಯಪ್ಪ ಶರಣು ಶರಣಮಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ದಿಂದ ಕತೋಂ ತೋಂ.
ಅಯ್ಯಪ್ಪ ತಿಂದಕ ತೋಂ ತೋಂ.
ಅಯ್ಯಪ್ಪ ದಿಂದ ಕತೋಂ ತೋಂ.
ಸ್ವಾಮಿ ತಿಂದಕ ತೋಂ ತೋಂ.
ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ. ದಿಂದ ಕತೋಂ ತೋಂ.
ಅಯ್ಯಪ್ಪ
ಸ್ವಾಮಿ ದಿಂದ ಕತೋಂ ತೋಂ.
ಮನ್ಸಮ್ಮ.
ಅಯ್ಯಪ್ಪ ದಿಂದ ಕತೋಂ ತೋಂ. ಸ್ವಾಮಿಯೇ. ಅಯ್ಯಪ್ಪ. ಸ್ವಾಮಿಯಪ್ಪ. ಶರಣಮಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿಯೇ. ಅಯ್ಯಪ್ಪ ದಿಂದ ಕತೋಂ ತೋಂ.
ಸ್ವಾಮಿ ದಿಂದ ಕತೋಂ ತೋಂ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯ ಸ್ವಾಮಿಯಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. ಸ್ವಾಮಿಯೇ.
ಅಯ್ಯಪ್ಪ ಸ್ವಾಮಿಯೇ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಕನ್ನಿಮೂಲ ಗಣಪತಿ ಭಗವಾನೇ.
ಶರಣಮಯ್ಯಪ್ಪ.
ಪಳ್ಳಿಮಲೆ ಮುರುಗನೇ.
ಶರಣಮಯ್ಯಪ್ಪ.
ಇಲ್ಲಾಲಿ ವೀರನೇ.
ಶರಣಮಯ್ಯಪ್ಪ.
ಕಂಠನೇ.
ಶರಣಮಯ್ಯಪ್ಪ.
ಬಾಂಧವನೇ, ಅನಾಥ ರಕ್ಷಕನೇ, ಅಲಂಕಾರ ಪ್ರಿಯನೇ, ಕರ್ಪೂರ ಪ್ರಿಯನೇ, ಅಭಿಷೇಕ ಪ್ರಿಯನೇ.
ಶರಣಮಯ್ಯಪ್ಪ.
ಪ್ರಿಯನೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸಾಕಾ?
ಶಾಪಿಂಗ್ ಮಾಡೋಸಿಲ್ಲ ಯಾವ್ದೋ ಅಂಗಡಿಲ್ಲ ಕನ್ನಡಕ್ಕೆ ಮ್ಯಾಪ್ ಯಾವ್ದೋ ಅಂಗಡಿಲ. ನಾವಿವಾಗ ಬಂದು ರೀಚ್ ಆಗಿದ್ದೀವಿ. ಕಬ್ಬನ್ಪೇಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಇನ್ನೇನು ಇಡುಮುಡಿ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ 9 ಗಂಟೆ ರಾವ್ಕಲ್ಲ ಮುಗಿಯೋದು 9 ಗಂಟೆಗೆ. ಇವಾಗ ಇನ್ನ ನಾವು ನಮ್ಮ ನಂದಿ ಆಂಟಿ ಅವರು, ಅವ್ರ ಸೀನಿ ಅವ್ರು ಬಂದವ್ರು ಇಬ್ಬರು ಬಂದಿದ್ದೀವಿ ಅಷ್ಟೇ. ಇನ್ನ ನಮ್ಮ ಅಮ್ಮವ್ರ ಮನೆಯವರೆಲ್ಲ ಇನ್ನ ಬರಬೇಕು. ಬಂದಿದ ತಕ್ಷಣ 9 ಗಂಟೆಗೆ ಇಡುಮುಡಿ ಸ್ಟಾರ್ಟ್ ಮಾಡ್ತಾರೆ.
ಒಬ್ಬೊಬ್ಬರೇ ಬರ್ತಾಯಿದ್ರು. ನಾವು ಬಂದ್ವಿ, ಆಮೇಲೆ ಲಾವಣ್ಯ ಅವ್ರು ಬಂದರು. ನಾವು ಬರೋ ಅಷ್ಟೊತ್ತಿಗೆ 8:30 ಆಗಿತ್ತು. 9 ಗಂಟೆಗಲ್ವೇ ಇಡುಮುಡಿ ಸ್ಟಾರ್ಟು. ಇನ್ನು ಒಬ್ಬೊಬ್ಬರೇ ಬರ್ತಾಯಿದ್ರು. ಇನ್ನು ನಮ್ಮ ಅಮ್ಮವ್ರು ಬರಬೇಕು, ನಮ್ಮ ಅತ್ತಿಗೆಯವ್ರು ಬರಬೇಕು, ಇವರು ಕಿಶೋರ್ ಅವರು ತುಮಕೂರು ಅಂದರೆ ರಾಮಮೂರ್ತಿ ನಗರದಿಂದ ಅವ್ರು ಬರಬೇಕು. ಎಲ್ಲ ಒಬ್ಬೊಬ್ಬರೇ ಬಂದಿದ ತಕ್ಷಣ, ಎಲ್ಲರೂ ಬಂದಿದ ತಕ್ಷಣ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಸುಮ್ಮನೆ ಇದ್ದೀವಿ. ಎಲ್ಲ ಟಿಫನ್ಗಳೆಲ್ಲ ಮಾಡಿಕೊಂಡು ನಾವು ಒಬ್ಬೊಬ್ರು ಒಂದೊಂದು ಥರ ಮಾಡ್ಕೊಂಬಂದಿದ್ದೀವಿ. ಎಲ್ಲ ಒಂದು ಕಡೆ ರೆಡಿಯಾಗಿ ಇಟ್ಕೊಂಡಿದ್ದೀವಿ. 9 ಗಂಟೆ ಆಯಿತು. ಇವಾಗ ಫಸ್ಟು ನನ್ನ ಮಗನ ಕುಂಡಿಸಿದ್ದೀವಿ. ಅಂದರೆ ಇನ್ನು ಕಿಶೋರ್ ಅವರು ಬರಬೇಕಾಗಿತ್ತು. ಒಬ್ಬೊಬ್ರದ್ದೇ ಆಗಲಿ ಅಂದ್ಬಿಟ್ಟು ಕುಂಡಿಸಿದ್ದೀವಿ. ನಮ್ಮ ತಾಯಿಯವರು ಬಂದರು. ಇವಾಗ ನಮ್ಮ ಅತ್ತಿಗೆಯವರು ಬಂದರು. ಒಬ್ಬೊಬ್ಬರೇ ಬಂದರು. ಇವಾಗ ಸ್ಟಾರ್ಟ್ ಆಗೈತೆ, ಇಡ್ಮುಡಿ ಸ್ಟಾರ್ಟ್ ಮಾಡವ್ರೆ.
ಮನೆಯವರೆಲ್ಲ ಕೇಳ್ಕೊಳ್ಳಿ ಸ್ವಾಮಿ, ಮೂರು ಸಾರಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳಿ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಓಂ ಶ್ರೀ ಹರಿಹರ ಸುತನಾನಂದ ಸುತನೇ ಸ್ವಾಮಿಯೇ ಶರಣಂ. ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ದೇವನೇ ನೈಯಭಿಷೇಕಂ ನೈಯಭಿಷೇಕಂ ತುಪ್ಪಾಭಿಷೇಕ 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 ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ ದೇವನ್ ಶರಣಂ ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ ದೇವನ್ ಶರಣಂ ಚೀಲ ತುಪ್ಪ ಚೀಲ.
ಅಯ್ಯಪ್ಪ, ಸ್ವಾಮಿಯೇ, ಭಗವತಿಯೇ, ದೇವಿಯೇ, ಸ್ವಾಮಿಗೆ, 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 ಅಯ್ಯಪ್ಪ, ಭಗವತಿಯೇ, ದೇವಿಯೇ, ಅಯ್ಯಪ್ಪ ಶರಣಂ, ಭಗವತಿ ಶರಣಂ, ದೇವಿ ಶರಣಂ, ಅಯ್ಯಪ್ಪ, ಭಗವತಿಯೇ, ದೇವಿಯೇ, ಅಯ್ಯಪ್ಪ ಶರಣಂ, ಭಗವತಿ ಶರಣಂ, ದೇವಿ ಶರಣಂ.
ಸ್ವಾಮಿಯೇ ಭಗವಾನೇ ದೇವನೇ.
ಅಯ್ಯಪ್ಪ ಭಗವತಿಯೇ
ತುಪ್ಪು ಚೀಲಗಳೆಲ್ಲ ಇದೆ ತಾನ್ ಸ್ವಾಮಿ?
ದೇವಿಯೇ. ಇದೆ ಸಮಯ.
ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣ ಸ್ವಾಮಿಯೇ ಭಗವಾನ್ ಶರಣಂ ದೇವನ್ ಶರಣ ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ ದೇವನ್ ಶರಣ ಸ್ವಾಮಿ ಭಗವಾನೇ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ ದೇವನ್ ಶರಣ ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ ಎಕ್ಸ್ಟ್ರಾ ಇದೆ ಸ್ವಾಮಿ ಅದು ಏನಾದ್ರು?
ಅಯ್ಯಪ್ಪ ಭಗವತಿಯೇ ದೇವಿಯೇ ದೇವಿ ಶರಣು ಶರಣಂ ಭಗವತಿ ಶರಣಂ ದೇವಿ ಶರಣಂ ಅಯ್ಯಪ್ಪ ಭಗವತಿಯೇ ದೇವಿಯೇ ಅಯ್ಯಪ್ಪ ಶರಣಂ ಭಗವತಿ ಶರಣಂ ದೇವಿ ಶರಣಂ ಅಯ್ಯಪ್ಪ ಭಗವತಿಯೇ ದೇವಿಯೇ ಅಯ್ಯಪ್ಪ ಶರಣಂ ಭಗವತಿ ಶರಣಂ ದೇವಿ ಶರಣಂ ಅಯ್ಯಪ್ಪ ಭಗವತಿಯೇ ದೇವಿಯೇ ಅಯ್ಯಪ್ಪ ಶರಣಂ ಭಗವತಿ ಶರಣಂ ಸ್ವಾಮಿ ಅಯ್ಯಪ್ಪ ಶರಣಂ ಭಗವತಿ ಶರಣಂ ದೇವಿ ಶರಣಂ.
ಭಗವಾನ್ ಶರಣಂ ದೇವನ್ ಶರಣ. ದೊಡ್ಡ ಪದ ಹೋಗ್ತಿದ್ದೀರಾ ಸ್ವಾಮಿ ಎಲ್ಲರೂ?
ದೊಡ್ಡ ಪದ ಸ್ವಾಮಿ ಎಲ್ಲಾರು
ಐದು ಜನ. ಸ್ವಾಮಿ
ಹೇಳಿದ್ನಲ್ಲ ಮೊನ್ನೆ.
ಭಗವಾನೇ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ ದೇವನ್ ಶರಣ ದರ ಇದೆ ಎಕ್ಸ್ಟ್ರಾ.
ದೇವಿಯೇ ಅಯ್ಯಪ್ಪ ಶರಣಂ ಭಗವತಿ ಶರಣಂ ದೇವಿ ಶರಣಂ. ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಭಗವಾನೇ ದೇವನೇ ಸ್ವಾಮಿ ಶರಣಂ ದೇವನೇ ಸ್ವಾಮಿ ಶರಣಂ ಭಗವಾನ್ ಶರಣಂ
ಭಗವತಿಯೇ ಅಯ್ಯಪ್ಪ ದೇವಿಯೇ ಅಯ್ಯಪ್ಪ ಶರಣಂ ಭಗವತಿ ಶರಣಂ.
ಸ್ವಾಮಿ ಭಗವಾನ್ ಶರಣ
ಅಯ್ಯಪ್ಪ
ದೇವಿ ಶರಣ
ಸ್ವಾಮಿ ಕೊಡಿ ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ಶರಣಂ. ಸ್ವಾಮಿ ಸ್ವಾಮಿ ಶರಣಂ. ಹಿಡ್ಕೊಳ್ಳಿ ಸ್ವಾಮಿ, ನಿಮಗೆ ಹಂಗೆ ಹಿಡ್ಕೊಳ್ಳಿ, ನೋಡ್ಕೊಳ್ಳಿ ಸ್ವಾಮಿ, ಹೆಂಗೆ ಸ್ವಾಮಿ. ಎದುರು ಸ್ವಾಮಿ, ಎದುರು ಎದುರು. ಮೂರು ಪ್ರದಕ್ಷಿಣೆ. ಸ್ವಾಮಿ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಪ್ಪ.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ.
ನನ್ನ ಮಗಂದು ಇಡ್ಮುಡಿ ಎಲ್ಲ ಆಯಿತು. ಇನ್ನು 4 ಜನದ್ದು ಐತೆ, ನಮ್ಮ ತಮ್ಮಂದು ಎಲ್ಲರದು ಐತೆ, ಇನ್ನು 4 ಜನದ್ದು. ಆ video ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾರೂ ಮಿಸ್ ಮಾಡ್ದಿರ ವಾಚ್ ಮಾಡಿ. ನಾಳೆ ಇನ್ನು ಇಡುಮುಡಿ ಐತೆ, ಊಟ ಮಾಡೋದು, ಅವ್ರನ್ನ ಕಳಿಸ್ಕೊಡೋದು ಎಲ್ಲ ವೀಡಿಯೋಸ್ ಇರುತ್ತೆ. ಯಾರೂ ಮಿಸ್ ಮಾಡ್ದಿರ ನಾಳೆ ವಿಡಿಯೋನ ವಾಚ್ ಮಾಡಿ. ಈ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.